ಉತ್ತರ ಕರ್ನಾಟಕದ ಪರಮಪಾವನ ಸುಕ್ಷೇತ್ರ ಕೈವಲ್ಯಧಾಮ ಜೇವೂರದ ಮಠದಲ್ಲಿ ಶ್ರೀ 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 ಹಠಯೋಗಿ ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳ ಮೂವತ್ತೆರಡನೇ ಪುಣ್ಯರಾಧನೆಯ ಕಾರ್ಯಕ್ರಮವು ಇದೇ ಸೋಮವಾರ ದಿನಾಂಕ ಐದು ಮಾರ್ಚ್ ಎರಡ್ ಸಾವಿರ ಹದಿನೆಂಟರಿಂದ ಪ್ರಾರಂಭವಾಗಿ ದಿನಾಂಕ ಒಂಬತ್ತು ಮೂರು ಎರಡ್ ಸಾವಿರ ಹದಿನೆಂಟರ ಶುಕ್ರವಾರದ ಅಷ್ಟಮಿಯವರೆಗೆ ನಡೆಯಲಿದ್ದು, ದಿನಾಂಕ ಐದು ಸೋಮವಾರದಂದು ಜಾನುವಾರುಗಳ ಜಾತ್ರೆ ಪ್ರಾರಂಭ ಮತ್ತು ರಾತ್ರಿ ಹತ್ತು ಗಂಟೆಗೆ ಸುಂದರ ಸಾಮಾಜಿಕ ನಾಟಕ ಮುತ್ತೈದೆ ಮಹಿಮೆ ಅರ್ಥಾತ್ ಮೆಚ್ಚಿದ ಮಡದಿ ಮತ್ತು ದಿನಾಂಕ ಆರರಂದು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತೈದಕ್ಕೆ ಸಾಮೂಹಿಕ ವಿವಾಹ ಹಾಗೂ ಜಾನಪದ ರಸಮಂಜರಿ ಕಾರ್ಯಕ್ರಮ ಮತ್ತು ರಾತ್ರಿ ಹತ್ತು ಗಂಟೆಗೆ ಡೊಳ್ಳಿನ ಪದಗಳು ಜರುಗಲಿದ್ದು, ದಿನಾಂಕ ಏಳರಂದು ಹರದೇಶಿ ನಾಗೇಶಿ ಚೌಡ್ಕಿ ಪದಗಳು ಹಾಗೂ ರಾತ್ರಿ ಭಜನಾ ಪದಗಳು ನಡೆಯಲಿವೆ ಮತ್ತು ದಿನಾಂಕ ಎಂಟರಂದು ಗೀಗಿ ಪದಗಳು ಹಾಗೂ ಸಂಜೆ ನಾಲ್ಕಕ್ಕೆ ಶರಣಪಥ ಕ್ರಾಂತಿ ಪಥ ನಾಟಕ ಮತ್ತು ರಾತ್ರಿ ಕೀರ್ತನೆ ನಡೆಯಲಿದೆ ಮತ್ತು ಕೊನೆಯ ದಿನವಾದ ಶುಕ್ರವಾರದಂದು ಶ್ರೀ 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 ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಂದ ಪುಷ್ಪವೃಷ್ಟಿ, ರಥೋತ್ಸವ, ಕುಸ್ತಿಗಳು ಮತ್ತು ಮದ್ದು ಸುಡುವುದು, ರಾತ್ರಿ ಹುಚ್ಚನ ಕಣ್ಣೀರು ಅರ್ಥಾತ್ ರೊಚ್ಚಿಗೆದ್ದ ಹುಚ್ಚ ಹುಲಿ ನಾಟಕ ಪ್ರದರ್ಶನ ನಡೆಯಲಿದೆ. ಸ್ಥಳ ಪರಮಪಾವನ ಸುಕ್ಷೇತ್ರ ಕೈವಲ್ಯಧಾಮ ಮಠ ಜೇವೂರ್. ದಿನಾಂಕ ಮಾರ್ಚ್ ಐದರಿಂದ ಒಂಬತ್ತರವರೆಗೆ. ಈ ಎಲ್ಲಾ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಜಾತ್ರಾ ಕಮಿಟಿ ಸದಸ್ಯರು ಮತ್ತು ಜೇವೂರ ಗ್ರಾಮದ ಸದ್ಭಕ್ತರು. ಬನ್ನಿ, ಶ್ರೀ ಶ್ರೀ ಹಠಯೋಗಿ ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳ ಮೂವತ್ತೆರಡನೇ ಪುಣ್ಯಾರಾಧನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಿ. ಸುಕ್ಷೇತ್ರ ಕೈವಲ್ಯಧಾಮ ಮಠ ಜೇವೂರ ಜಾತ್ರೆಗೆ ಸರ್ವರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ.
ಕರ್ನಾಟಕದ ಪರಮ ಪಾವನ ಸುಕ್ಷೇತ್ರ ಜೇವೂರು ಗ್ರಾಮದ ಇಂಡಿ ತಾಲೂಕಿನ ಜೇವೂರು ಗ್ರಾಮದ ಶ್ರೀ ಹಠಯೋಗಿ ರೇವಣಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಮೂವತ್ತೆರಡನೆಯ ಪುಣ್ಯಾರಾಧನೆಯ ಕಾರ್ಯಕ್ರಮ ದಿನಾಂಕ ಐದು ಮೂರು ಎರಡು ಸಾವಿರದ ಹದಿನೆಂಟರಂದು ಮೂವತ್ತೆರಡನೆಯ ಪುಣ್ಯಾರಾಧನೆಯ ಕಾರ್ಯಕ್ರಮ ಪ್ರಾರಂಭವಾಗಿ ಅದೇ ದಿವಸ ದ್ವಿತೀಯ ವರ್ಷದ ಜಾನುವಾರುಗಳ ಜಾತ್ರೆಯೂ ಕೂಡ ನೆರವೇರುವುದು. ಮೊದಲನೇ ದಿವಸ ಐದನೇ ತಾರೀಕಿನ ದಿವಸ ನಾಟಕ ಪ್ರಥಮವಾಗಿ, ಆರನೇ ತಾರೀಕು ಮಂಗಳವಾರ ಸಾಮೂಹಿಕ ವಿವಾಹ ಕಾರ್ಯಕ್ರಮ, ಐವತ್ತು ಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಶ್ರೀಶೈಲ ಪೀಠದ ಜಗದ್ಗುರುಗಳವರ ಸನ್ನಿಧಾನದಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನೆರವೇರುವುದು. ಮದುವೆ ಕಾರ್ಯಕ್ರಮ ಮುಗಿದ ನಂತರ ಸಾಯಂಕಾಲ ಮನರಂಜನೆ ಕಾರ್ಯಕ್ರಮ, ಗೀಗಿ ಪದ, ಡೊಳ್ಳಿನ ಆಡಿಕೆ, ಈ ರೀತಿ ಯಥಾ ಪ್ರಕಾರ ಪ್ರತಿ ದಿವಸನೂ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಬಂದಿದ್ದು ಈ ವರ್ಷ ಕೂಡ ಅದೇ ಮುಂದುವರಿತಾ ಇದೆ. ಇನ್ನು ದಿನಾಂಕ ಒಂಬತ್ತರಂದು ಶುಕ್ರವಾರ ಬೆಳಿಗ್ಗೆ ಆರು ಗಂಟೆಗೆ ಮುಧೋಳದ ಆನೆ ಅಂಬಾರಿ ಮೇಲೆ ಹಠಯೋಗಿ ಶ್ರೀ ರೇವಣಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರಪ್ರಥಮವಾಗಿ ಹನ್ನೆರಡು ಕಿಲೋ ಬೆಳ್ಳಿಯ ಮೂರ್ತಿ ತಯಾರಿಸಿದ್ದು, ಆ ಮೂರ್ತಿ ಆನೆಯ ಮೇಲೆ ಅಂಬಾರಿಯೊಳಗೆ ಮೆರವಣಿಗೆ ಮೂಲಕ ಆಶ್ರಮದಿಂದ ಮಠಕ್ಕೆ ಬಂದು ಪರಮ ಪೂಜ್ಯ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಿಂದ ಹನ್ನೊಂದು ಗಂಟೆಗೆ ಪುಷ್ಪವೃಷ್ಟಿ ಕಾರ್ಯಕ್ರಮ ಇದೆ. ತದನಂತರ ಮಧ್ಯಾಹ್ನ ಎರಡು ಗಂಟೆಗೆ ರಥೋತ್ಸವ ಕಾರ್ಯಕ್ರಮ, ಮೂರು ಗಂಟೆಗೆ ಜಂಗಿ ನಿಕಾಲಿ ಕುಸ್ತಿ. ಅಂದರೆ ಈ ಸಲ ಪ್ರಪ್ರಥಮವಾಗಿ ಥಿಯೇಟರ್ ಕುಸ್ತಿ ಕೈಗೊಂಡಿದ್ದು ಇದೆ. ಸಾಯಂಕಾಲ ಏಳು ಗಂಟೆಗೆ ಮದ್ದು ಸುಡುವ ಕಾರ್ಯಕ್ರಮ, ರಾತ್ರಿ ಮತ್ತು ಯಥಾ ಪ್ರಕಾರ ಕೊನೆಯ ನಾಟಕ. ಈ ಪ್ರಕಾರ ಐದು ದಿವಸಗಳವರೆಗೆ ಕಾರ್ಯಕ್ರಮ ನೆರವೇರ್ತಾ ಬಂದಿದ್ದು, ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿರುವುದರಿಂದ ಯಾವ ರೀತಿಯಿಂದಲೂ ಅನಾನುಕೂಲ ಆಗದಂತೆ ಜೇವೂರು ಗ್ರಾಮದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಯ ಮಹಾರಾಷ್ಟ್ರದ ಎಲ್ಲ ಭಕ್ತಾದಿಗಳು ತಮ್ಮ ತನು ಮನದಿಂದ ಸಹಾಯ ಮಾಡುತ್ತಾ ಬಂದಿದ್ದು, ಬಹಳ ಒಳ್ಳೆಯ ರೀತಿಯಿಂದ ಈ ಕಾರ್ಯಕ್ರಮ ಜಗದ್ಗುರುಗಳವರ ಹಾಗೂ ಶ್ರೀ ಹಠಯೋಗಿ ರೇವಣಸಿದ್ದೇಶ್ವರ ಆಶೀರ್ವಾದದಿಂದ ಯಾವುದೇ ಅಡೆತಡೆ ಇಲ್ಲದೆ ಕಾರ್ಯಕ್ರಮ ನೆರವೇರ್ತಾ ಇದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತಂದುಕೊಟ್ಟು ಆ ಮುತ್ಯವರ ಕೃಪಾಶೀರ್ವಾದಕ್ಕೆ ಪುನೀತರಾಗಬೇಕಂತ ತಮ್ಮಲ್ಲಿ.
ದಿನಾಂಕ ಮಾರ್ಚ್ ಐದರಿಂದ ಒಂಬತ್ತರವರೆಗೆ ಈ ಎಲ್ಲಾ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಜಾತ್ರಾ ಕಮಿಟಿ ಸದಸ್ಯರು ಮತ್ತು ಜೇವೂರ ಗ್ರಾಮದ ಸದ್ಭಕ್ತರು. ಬನ್ನಿ, ಶ್ರೀ ಶ್ರೀ ಹಠಯೋಗಿ ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳ ಮೂವತ್ತೆರಡನೇ ಪುಣ್ಯಾರಾಧನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಿ. ಸುಕ್ಷೇತ್ರ ಕೈವಲ್ಯಧಾಮ ಮಠ ಜೇವೂರ ಜಾತ್ರೆಗೆ ಸರ್ವರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ.